ಸ್ನೇಹಿತರೆ, ಇವತ್ತಿನ ದಿನ ನಾವು ರೋಮಾಂಚಕ ಹಾಗೂ ರಹಸ್ಯದಿಂದ ಕೂಡಿರುವ 10 ಭಯಾನಕ ಜಾಗಗಳ ಬಗ್ಗೆ ತಿಳಿಯೋಣ ಬನ್ನಿ. ಈ ಜಾಗಗಳನ್ನ ಸಂಶೋಧನೆ ಮಾಡಲು ಹೋಗಿದ ವಿಜ್ಞಾನಿಗಳು ಇದರ ರಹಸ್ಯಗಳನ್ನು ತಿಳಿದು ಬೆಚ್ಚು ಬಿದ್ದಿದ್ದಾರೆ. ನಮ್ಮ ಭಾರತ ದೇಶ ಸಂಸ್ಕೃತಿ ವಿಚಾರದಲ್ಲಿ ಇಡೀ ಜಗತ್ತಿಗೆ ಪ್ರಸಿದ್ಧ. ಆದ್ರೆ ಇಲ್ಲೇ ಇರೋ ಕೆಲವು ಜಾಗಗಳು ನಮ್ಮ ಯೋಚನೆ ಶಕ್ತಿಯನ್ನೇ ಪರೀಕ್ಷಿಸುತ್ತೆ. ಇಲ್ಲಿ ಕೆಲವು ಶಾಪಿತ ಜಾಗಗಳು ಪರಿಸರದ ನಿಯಮಗಳನ್ನೇ ಉಲ್ಲಂಘನೆ ಮಾಡುತ್ತೆ. ಮೊದಲನೇ ಜಾಗ ಕುಲ್ದಾರ, ರಾಜಸ್ಥಾನ. ಈ ರಾಜಸ್ಥಾನದಲ್ಲಿರುವ ಕುಲ್ದಾರ ಎಂಬ ಊರು ಟೂರಿಸ್ಟ್ಗಳ ಮೇನ್ ಅಟ್ರಾಕ್ಷನ್ ಆಗಿದೆ. ಸುಮಾರು 200 ವರ್ಷಗಳ ಹಿಂದೆ ಈ ಊರು ಬ್ರಾಹ್ಮಣರು ವಾಸವಾಗಿರುವ ಒಂದು ಜಾಗವಾಗಿತ್ತು. ಸುಮಾರು 5 ಶತಮಾನಗಳಿಂದ ಇವರು ಇಲ್ಲಿ ವಾಸ ಮಾಡ್ತಿದ್ರು. ಆದರೆ ಒಂದು ದಿನ ಅದೇನಾಯ್ತೋ ಗೊತ್ತಿಲ್ಲ, ಇಡೀ ಊರಿಗೆ ಊರೇ ಖಾಲಿಯಾಗೋಯ್ತು. ಈ ಜಾಗದ ಅಕ್ಕಪಕ್ಕ ಇರುವ ಹಳ್ಳಿಗಳು ಕೂಡ ಕೆಲವು ಸಮಯಗಳ ನಂತರ ಖಾಲಿಯಾಗೋಯ್ತು. ಇದರ ಬಗ್ಗೆ ನಾವು ಇತಿಹಾಸದಲ್ಲಿ ನೋಡಿದ್ರೆ ಇದರ ಹಿಂದೆ ಇರೋ ಕಾರಣನ ಏನು ಅಂತ ಹುಡ್ಕಕ್ ಹೋದ್ರೆ ನಮ್ಗೆ ಏನೂ ಸಿಗಲ್ಲ. ಈ ಊರನ್ನ ಎಲ್ಲರೂ ಒಂದೇ ಸರಿ ಬಿಡಲು ಕಾರಣ ಏನು? ಅಲ್ಲಿಯ ಜನರು ಈ ಊರಿಗೆ ಯಾರು ಬರಬಾರ್ದು ಅಂತ ಶಾಪ ಯಾಕೆ ಕೊಟ್ರು? ಇದು ಇಲ್ಲಿಯ ತನಕ ಒಂದು ರಹಸ್ಯ ಹಾಗೆ ಉಳಿದಿದೆ. ನಂಬರ್ 2, ಜಲ್ ಮಹಲ್, ಜೈಪುರ್. ಭಾರತದ ರಹಸ್ಯಮಯ ಜಾಗಗಳಲ್ಲಿ ಒಂದಾದ ಜಲ್ ಮಹಲ್ ಕಲೆ ಹಾಗೂ ರಚನೆಗಳಿಂದ ಇಡೀ ವಿಶ್ವದಲ್ಲೇ ಬಹಳ ಪ್ರಸಿದ್ಧವಾಗಿದೆ. 300 ವರ್ಷಗಳ ನಂತರ ಬೇಟೆಯಾಡಿ ಬಂದ ಜನರಿಗೆ ವಿಶ್ರಾಮ ಮಾಡಲು ಈ ಜಾಗವನ್ನು ಕಟ್ಟಿದ್ರು. ಆದರೆ ಇದರ ರಹಸ್ಯದ ಆರಂಭ 18ನೇ ಶತಮಾನದಲ್ಲಿ ಆಯ್ತು. ಅಜ್ಮೇರಿನ ರಾಜ ಅಕ್ಕಪಕ್ಕದ ನಗರಗಳನ್ನು ಪ್ರವಾಹದಿಂದ ಕಾಪಾಡಲು ಒಂದು ಡ್ಯಾಮ್ ಅನ್ನ ಕಟ್ತಾನೆ. ಈ ಡ್ಯಾಮ್ ನ ನಿರ್ಮಾಣದಿಂದ ಈಗ ಇರುವ ಜಲ್ ಮಹಲ್ನ ಅದ್ಭುತ ರಹಸ್ಯ ಅಸ್ತಿತ್ವದಲ್ಲಿ ಬಂತು. ಇಂದಿಗೂ ಇದು ಮಾನ್ಸಾಗರ್ ಎಂಬ ಕೆರೆಯಲ್ಲಿ ಪ್ರಶಾಂತವಾಗಿ ನಿಂತಿದೆ. ಇಲ್ಲಿ ಒಟ್ಟು 4 ಫ್ಲೋರ್ ಇದೆ. ಆದ್ರೆ ನೀರಿನ ಮೇಲೆ ಕಾಣೋದು ಒಂದೇ ಫ್ಲೋರ್. ಅದರ ಮೇಲೆ ಒಂದು ಸುಂದರವಾದ ಉದ್ಯಾನವನ ಇದೆ. ಆದ್ರೆ ಇಲ್ಲಿ ರಾತ್ರಿ ಆದಾಗ ಚಂದ್ರನ ಬೆಳಕಿನ ಸಹಾಯದಿಂದ ಇದು ಒಂದು ಅದ್ಭುತ ಪ್ರತಿಬಿಂಬನ ಸೃಷ್ಟಿ ಮಾಡುತ್ತೆ. ಇಲ್ಲಿ ಹೋಗೋ ಜನರಿಗೆ ಈ ಜಲ್ ಮಹಲ್ ತನ್ನ ಅದ್ಭುತ ರಚನೆ ಹಾಗೂ ಸೌಂದರ್ಯತೆಯಿಂದ ತನ್ನ ಕಡೆಗೆ ಎಳೆಯುತ್ತೆ. ನಂಬರ್ 3, ರೂಪ್ಕುಂದ್, ಉತ್ತರಾಖಂಡ್. ಇದು ಜಗತ್ತಲ್ಲೇ ಪ್ರಸಿದ್ಧವಾದ ರೂಪ್ಕುಂದ್ ಕೆರೆ. ಇದು ತನ್ನ ಭಯಾನಕ ರಹಸ್ಯಗಳು ಹಾಗೂ ಅದ್ಭುತಗಳಿಗೆ ಪ್ರಸಿದ್ಧವಾಗಿದೆ. 1942ರಲ್ಲಿ ಈ ಕೆರೆಯನ್ನ ಒಬ್ಬ ಬ್ರಿಟಿಷ್ ರೇಂಜರ್ ಹುಡುಕ್ತಾನೆ. ಇದು ಉತ್ತರಾಖಂಡ್ನ ಹೈ ಆಲ್ಟಿಟ್ಯೂಡ್ ಅಲ್ಲಿ ಇರುವ ಕೆರೆ. ಇದನ್ನ ಕಂಕಲ್ ಜೀಲ್ ಅಂತಾನೂ ಕರೀತಾರೆ. ಹಾಗಂದ್ರೆ ಅಸ್ಥಿಪಂಜರದ ಕೆರೆ. ಇದು ಈ ಹೆಸರಿನಲ್ಲೇ ಪ್ರಸಿದ್ಧವಾಗಿದೆ. ಇಲ್ಲಿ ಯಾವಾಗ ಬೇಸಿಗೆ ಸಮಯದಲ್ಲಿ ಕೆರೆ ನೀರು ಕಡಿಮೆಯಾಗುತ್ತೋ ಆಗ ಈ ಕೆರೆಯ ದಡದಲ್ಲಿ ಹಾಗೆ ಈ ಕೆರೆಯ ಮಧ್ಯದಲ್ಲೂ ಮನುಷ್ಯರ ಮೂಳೆಗಳು ಕಂಡು ಬರುತ್ತೆ. ಆದ್ರೆ ಕೆಲವು ಮೂಳೆಗಳಲ್ಲಿ ಇಂದಿಗೂ ಕೂಡ ಮಾಂಸಗಳು ಇದೆ. ಈ ಕೆರೆಯ ಅವಶೇಷಗಳನ್ನು ವೈಜ್ಞಾನಿಗಳು ಪರಿಶೀಲನೆ ಮಾಡಿದ್ರು. ಇದರ ರಹಸ್ಯಗಳನ್ನು ಪತ್ತೆ ಹಚ್ಚಲು ಇನ್ನೂ ಆಗಿಲ್ಲ. ಕೆಲವು ಜನಗಳು ಆ ಮೂಳೆ ಬಗ್ಗೆ ಏನ್ ಹೇಳ್ತಾರೆ ಅಂದ್ರೆ, ಸುಮಾರು 800 ವರ್ಷಗಳ ಹಿಂದೆ ಇಲ್ಲಿದ್ದ ರಾಜ, ರಾಣಿ ಹಾಗೂ ಅವರ ಪ್ರಜೆಗಳು ಇವರು ಹಿಮದಲ್ಲಿ ಸಿಕ್ಕಿಕೊಂಡು ಸಾವನ್ನಪ್ಪಿದ್ದಾರೆ ಅಂತ ಇಲ್ಲಿಯ ಜನರು ಹೇಳ್ತಾರೆ. ಇನ್ನು ಕೆಲವು ಜನ ಈ ಅವಶೇಷಗಳನ್ನ ಭಾರತದ ಸೈನಿಕರದು ಅಂತ ಹೇಳ್ತಾರೆ. ಹಾಗೆ ಇನ್ನೂ ಕೆಲವರು ಇದು ಹತ್ಯಾಕಾಂಡದ ಅವಶೇಷಗಳು ಅಂತ ಹೇಳ್ತಾರೆ. ಇದೆಲ್ಲ ಜನ ಹೇಳೋ ಸುದ್ದಿ ಮಾತುಗಳಷ್ಟೇ. ಈ ಕೆರೆ ಹಾಗೂ ಇದರ ಹಿಂದಿರುವ ಮೂಳೆಗಳ ರಹಸ್ಯಗಳು ಇಂದಿಗೂ ಯಾರಿಗೂ ಸರಿಯಾಗಿ ತಿಳಿದಿಲ್ಲ. ನಂಬರ್ 4, ಕೊಡಿನಿ, ಕೇರಳ. ಕೆಲವು ರಹಸ್ಯಗಳು ತಿಳಿಬೇಕು ಅಂದ್ರೆ ನಿಮ್ಗೆ ಭೂತ ದೈವಗಳ ಮೇಲೆ ನಂಬೋ ಅವಶ್ಯಕತೆನೇ ಇರೋದಿಲ್ಲ. ಅಂತ ರಹಸ್ಯಗಳಲ್ಲೇ ಒಂದಾದ ಕೊಡಿನಿ ಎಂಬ ಕೇರಳದ ಒಂದು ಹಳ್ಳಿ, ಹಾಗೆ ಇದರ ಪ್ರೂಫ್ಗಳು. ಈ ನಗರ ಸುಮಾರು 2000 ಕುಟುಂಬಗಳ ಮನೆಯಾಗಿದೆ. ಆದ್ರೆ ಇಲ್ಲಿ ಅದ್ಭುತ ಏನಂದ್ರೆ ಇಲ್ಲಿಯ ಅವಳಿ ಮಕ್ಕಳ ಅಸಾಮಾನ್ಯ ಜನ್ಮ. ಕಳೆದ 3 ಪೀಳಿಗೆಗಳಿಂದ ಇಲ್ಲಿ ಎಷ್ಟು ಅವಳಿ ಮಕ್ಕಳು ಹುಟ್ಟಿದ್ದಾರೆ ಅಂದ್ರೆ ಇದು ಈಗ ಅವಳಿ ಮಕ್ಕಳ ಊರು ಎಂದೇ ಪ್ರಸಿದ್ಧವಾಗಿದೆ. ಇಂದಿಗೆ ಇದು 300ಕ್ಕೂ ಹೆಚ್ಚು ಅವಳಿ ಮಕ್ಕಳ ಮನೆಯಾಗಿದೆ. ಇದರಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರೆ ಇಲ್ಲಿಂದ ಬೇರೆ ಊರಿಗೆ ಹೋಗಿ ಮದುವೆಯಾದ ಹುಡುಗಿಯರಿಗೂ ಅವಳಿ ಮಕ್ಕಳೇ ಹುಟ್ಟಿದ್ದಾರೆ. ಇದು ಸೈಂಟಿಸ್ಟ್ ಗಳಿಗೂ ಒಂದು ಅನ್ಸಾಲ್ವೆಬಲ್ ಮಿಸ್ಟ್ರಿ ಆಗಿದೆ. ಇಲ್ಲಿ ಯಾವುದೇ ವಿಶೇಷ ಆಹಾರ, ಊಟ ಏನು ಸಿಗಲ್ಲ. ಅದಕ್ಕಾಗಿ ಈ ರಹಸ್ಯ ಒಂದು ರಹಸ್ಯವಾಗಿ ಉಳಿದಿದೆ. Number 5, magnetic hill. ಈ ಜಾಗ ಗುರುತ್ವಾಕರ್ಷಣ ನಿಯಮಗಳನ್ನೇ ಪಾಲಿಸೋದಿಲ್ಲ. ಈ ರಹಸ್ಯಮಯ ಜಾಗದ ಹೆಸರನ್ನು ಮ್ಯಾಗ್ನೆಟಿಕ್ ಹಿಲ್ ಅಂತ ಇಟ್ಟಿದ್ದಾರೆ. ಹಾಗಾದ್ರೆ ಏನು ಈ ಮ್ಯಾಗ್ನೆಟಿಕ್ ಹಿಲ್ ನ ವಿಶೇಷ ಅಂದ್ರೆ, ಯಾವಾಗ ನೀವು ಕಾರ್ ಅಥವಾ ಯಾವುದೇ ಗಾಡಿಗಳನ್ನ ಬ್ರೇಕ್ ಹಾಕದೆ ನಿಲ್ಲಿಸ್ತೀರೋ ಆಗ ಕಾರ್ಗಳು ಕೆಳಗಡೆ ಹೋಗದೆ ಮೇಲೆ ಹೋಗಕ್ಕೆ ಶುರು ಮಾಡುತ್ತೆ. ಇಷ್ಟೇ ಅಲ್ಲ, ಅಲ್ಲಿ ಕೆಳಗಡೆ ನೀರ್ ಹಾಕಿದ್ರು ಇದು ಮೇಲೆ ಹೋಗಕ್ಕೆ ಶುರು ಮಾಡುತ್ತೆ. ಸೈಂಟಿಸ್ಟ್ ಗಳು ಇದನ್ನ ಮ್ಯಾಗ್ನೆಟಿಕ್ ಫೀಲ್ಡ್ ಇರುವ ಜಾಗ ಅಥವಾ ಕಣ್ಣಿಗೆ ಭ್ರಮೆ ಹುಟ್ಟಿಸೋ ಜಾಗ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ವಾಸ ಮಾಡೋ ಜನ ಇದು ಸ್ವರ್ಗಕ್ಕೆ ಹೋಗೋ ಹಳೆಯ ದಾರಿ ಅಂತಾನೂ ಹೇಳ್ತಾರೆ. ವಿಜ್ಞಾನ ಈ ರಹಸ್ಯಗಳನ್ನು ಎರಡು ರೀತಿಯಲ್ಲಿ ಉತ್ತರಿಸುತ್ತೆ. ಒಂದು, ಈ ಪರ್ವತದಲ್ಲಿ ಅತಿ ಹೆಚ್ಚು ಮ್ಯಾಗ್ನೆಟಿಕ್ ಫೀಲ್ಡ್ ಇದೆ. ಇನ್ನೊಂದು, ಇದನ್ನ ಭ್ರಮೆ ಅಂತಾನೂ ಕೂಡ ಹೇಳ್ತಾರೆ. ಅದೇನಂದ್ರೆ ಇಲ್ಲಿ ನಮಗೆ ದಿಬ್ಬದ ತರ ಕಾಣಿಸುತ್ತೆ, ದಿಬ್ಬ ಅಲ್ಲ ಅದು ಹಳ್ಳ ಅಂತಾನೂ ಹೇಳ್ತಾರೆ. ಆದ್ರೆ ಅಲ್ಲಿನ ಜನ ನಂಬೋದು ಬೇರೆನೆ. ಹಾಗೆ ಈ ಕಾರಣಗಳಿಂದ ಇದು ಇನ್ನು ರಹಸ್ಯ ಹಾಗೆ ಉಳಿದಿದೆ. ನಂಬರ್ 6, ಶನಿವಾರ್ ವಾಡ, ಪುಣೆ. ಭಾರತದಲ್ಲಿ ಹಲವು ಜಾಗಗಳು ತನ್ನ ಭೂತ ಪ್ರೇತದ ಕಥೆಗಳಿಗೆ ಬಹಳ ಪ್ರಸಿದ್ಧವಾಗಿದೆ. ಶನಿವಾರ್ ವಾಡ ಒಂದು ಭಯಾನಕ ರಹಸ್ಯಗಳನ್ನು ಇಟ್ಟುಕೊಂಡಿರುವ ಒಂದು ಕೋಟೆ. ಇಲ್ಲಿ ನಾರಾಯಣ್ ರಾವ್ ಎಂಬ ಹೆಸರಿನ ಪೇಶ್ವಾ ತನ್ನ ಚಿಕ್ಕಪ್ಪನ ಷಡ್ಯಂತ್ರಗಳನ್ನು ನೋಡಿ ತಾನು ರಾಜ ಆಗ್ಬೇಕು ಅಂತ ಅನ್ಕೊಂಡಾಗ ಅವನ ಚಿಕ್ಕಪ್ಪ ಹಾಗೂ ಚಿಕ್ಕಮ್ಮ ಒಂದು ಜನಾಂಗದ ಸಹಾಯದಿಂದ ಅವನನ್ನ ರಾತ್ರಿಯ ಕತ್ತಲಿನಲ್ಲಿ ಕೊಂದು ಪಕ್ಕದಲ್ಲೇ ಇರೋ ಒಂದು ಕೆರೆಯಲ್ಲಿ ಹಾಕಿಬಿಡ್ತಾರೆ. ಈ ಘಟನೆಯ ನಂತರ ಇಲ್ಲಿಯ ಜನ ಈ ಕೋಟೆ ಶಾಪಿತವಾಗಿದೆ ಅಂತ ನಂಬ್ತಾರೆ. ಇಲ್ಲಿ ಸಂಜೆ 6:30 ಮೇಲೆ ಯಾರಿಗೂ ಪ್ರವೇಶ ಇಲ್ಲ. ಮತ್ತೆ ಅಮಾವಾಸ್ಯೆಯ ಸಮಯದಲ್ಲಿ ಇಲ್ಲಿ ಭಯಾನಕ ಕಿರುಕುಳಗಳನ್ನ ಕೇಳಬಹುದು. ನಂಬರ್ 7, ಜತಿಂಗಾ, ಅಸ್ಸಾಂ. ನೀವು ಮನುಷ್ಯರು ಆತ್ಮಹತ್ಯೆ ಮಾಡ್ಕೊಳ್ಳೋದನ್ನ ತುಂಬಾ ಕೇಳಿರ್ಬೋದು. ಆದ್ರೆ ಯಾವತ್ತು ಪಕ್ಷಿಗಳು ಆತ್ಮಹತ್ಯೆ ಮಾಡ್ಕೊಳ್ಳೋದನ್ನ ಕೇಳಿದ್ದೀರಾ? ನೀವು ಇದನ್ನ ನಂಬೋದು ಇಲ್ಲ ಬಿಡಿ, ಆದ್ರೆ ಇದು ನಿಜವಾಗ್ಲೂ ಸತ್ಯ. ಸ್ನೇಹಿತರೆ, ಇದು ನಿಜವಾಗ್ಲೂ ಅಸ್ಸಾಂನ ಜತಿಂಗಾ ಎಂಬ ಗ್ರಾಮದಲ್ಲಿ ಇದೆ. ಇಲ್ಲಿ ನೂರಾರು ಪಕ್ಷಿಗಳು ಆಕಾಶದಿಂದ ಬಿದ್ದು ತನ್ನ ಪ್ರಾಣಗಳನ್ನು ಕಳೆದುಕೊಳ್ತಾವೆ. ಪ್ರತಿ ವರ್ಷ ಮಾನ್ಸೂನ್ ಕಳೆದು ಸೆಪ್ಟೆಂಬರ್ ಅಕ್ಟೋಬರ್ ಸಮಯದಲ್ಲಿ ಈ ಘಟನೆಗಳು ನಡೆಯುತ್ತೆ. ಇಲ್ಲಿ ಬೇರೆ ಬೇರೆ ಪ್ರದೇಶಗಳಿಂದ ಪಕ್ಷಿಗಳು ಬಂದು ಆಕಾಶದಿಂದ ಬಿದ್ದು ತಮ್ಮ ಪ್ರಾಣಗಳನ್ನು ಕಳೆದುಕೊಳ್ತವೆ. ವಿಜ್ಞಾನಿಗಳು ಇದಕ್ಕೆ ಕ್ಲೈಮೇಟ್ ಚೇಂಜ್ ಮತ್ತು ಹವಾಮಾನ ಬದಲಾವಣೆಯ ಕಾರಣಗಳು ಅಂತ ಹೇಳ್ತಾರೆ. ಆದ್ರೆ ಪ್ರತಿ ವರ್ಷ ಈ ಜಾಗದಲ್ಲಿ ಈ ರೀತಿ ಯಾಕೆ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಇದೇ ರೀತಿ ಇದು ಒಂದು ರಹಸ್ಯವಾಗೇ ಉಳಿದಿದೆ. ನಂಬರ್ 8, ಲೋನಾರ್ ಕ್ರಾಟೆರ್ ಲೇಕ್. ಸ್ನೇಹಿತರೆ, ನಾನು ನಿಮಗೆ ಒಂದು ರಂಗು ಬದಲಾವಣೆ ಮಾಡೋ ಕೆರೆ ಇದೆ ಅಂತ ಅಂದ್ರೆ ನಂಬ್ತೀರಾ? ಹೌದು, ಮಹಾರಾಷ್ಟ್ರದಲ್ಲಿ ಲೋನಾರ್ ಎಂಬ ಕೆರೆ ಇದೆ. ಇದು ಸುಮಾರು 5,70,000 ವರ್ಷಗಳ ಹಿಂದೆ ಒಂದು ಕ್ಷುದ್ರಗ್ರಹ ಇಲ್ಲಿ ಬಿದ್ದು ನಿರ್ಮಾಣವಾಗಿದೆ. ಇದರ ಅದ್ಭುತ ನಿರ್ಮಾಣಗಳು ಹಾಗೂ ರಹಸ್ಯಗಳು ಸೈಂಟಿಸ್ಟ್ ಗಳನ್ನ ಸೆಳೆಯುತ್ತೆ. ಲೋನಾರ್ ಕೆರೆಯ ನೀರು ತನ್ನ ಅದ್ಭುತ ಲಕ್ಷಣಗಳಿಗೆ ಪ್ರಸಿದ್ಧವಾಗಿದೆ. ಹಾಗೆ ಇದು ಒಂದು ಉಪ್ಪು ನೀರಿನ ಕೆರೆ ಮತ್ತು ಈ ನೀರಿನ ಬಣ್ಣ ಸಮಯಕ್ಕೆ ಅನುಗುಣವಾಗಿ ಬದಲಾವಣೆಯಾಗುತ್ತೆ. ಇದರಲ್ಲಿ ಹಲವು ದುರ್ಬಲ ಜೀವಿಗಳು ಕೂಡ ಸಿಗುತ್ತೆ. ಹಾಗೆ ಇಲ್ಲಿ ಕಂಪಾಸ್ ಯಂತ್ರ ಕೂಡ ಸರಿಯಾಗಿ ಕೆಲಸ ಮಾಡಲ್ಲ. ಇಲ್ಲಿರೋ ನೀರಿನ ಬಗ್ಗೆ ಕೂಡ ಜನರಿಗೆ ಸರಿಯಾಗಿ ಗೊತ್ತಿಲ್ಲ. ನಾವು ಟೆಕ್ನಾಲಜಿಯಲ್ಲಿ ಇಷ್ಟು ಮುಂದುವರೆದಿದ್ರು ಕೂಡ ಈ ಕೆರೆಯ ಬುಡದಲ್ಲಿ ಏನಿದೆ ಅಂತ ಇನ್ನೂ ನಮಗೆ ಗೊತ್ತಿಲ್ಲ. ನಂಬರ್ 9, ಗ್ಯಾನ್ಗಂಜ್. ನಮ್ಮ ಹಿಮಾಲಯ ಪರ್ವತದಲ್ಲಿ ಅಡಗಿರೋ ಈ ಜಾಗ ಎಲ್ಲರಿಗೆ ಕಾಣೋದಿಲ್ಲ. ಇದನ್ನ ಯಾವುದೇ ಸಾಮಾನ್ಯ ವ್ಯಕ್ತಿ ಹುಡುಕಲು ಸಾಧ್ಯ ಇಲ್ಲ. ಹಲವು ವರ್ಷಗಳ ತಪಸ್ಸು ಮಾಡಿ ಈ ಜಾಗನ ಸಾಧುಗಳು ನೋಡಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಇದನ್ನ ನೋಡಿರೋರು ಇದನ್ನ ಅಮರಜೀವಿಗಳ ಸ್ಥಾನ ಅಂತಾನು ಕೂಡ ಹೇಳ್ತಾರೆ. ಇಲ್ಲಿ ಇರೋ ಜನರು ತಮ್ಮ ದೈವಿಕ ಶಕ್ತಿಗಳಿಂದ ಈ ಜಾಗವನ್ನು ಸುರಕ್ಷಿತವಾಗಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಇದನ್ನ ನಿರ್ಮಲ ಹಾಗೂ ಕೋಮಲ ಮನಸ್ಸಿರುವವರಿಗೆ ಕಾಣುತ್ತೆ ಅಂತ ಹೇಳ್ತಾರೆ. ಇದನ್ನ ಇಂದಿಗೂ ಒಬ್ಬ ಸಾಮಾನ್ಯ ಮನುಷ್ಯ ಹುಡುಕೋದಕ್ಕೆ ಸಾಧ್ಯ ಆಗಿಲ್ಲ. ಇದೇ ಅದರ ಅತಿ ದೊಡ್ಡ ರಹಸ್ಯವಾಗಿದೆ. ನಂಬರ್ 10, ಬಂಗಾರ್ ಕಿಲಾ. ಭಾರತದ ರಹಸ್ಯ ಜಾಗಗಳ ಬಗ್ಗೆ ಮಾತಾಡೋದಾದ್ರೆ ಈ ಬಂಗಾರ್ ಕೋಟೆಯ ಹೆಸರು ಬರಲೇಬೇಕು. ಇದು ಇಂದಿಗೂ ಒಂದು ಅನ್ಸಾಲ್ವ್ಡ್ ಮಿಸ್ಟ್ರಿಯಾಗೆ ಉಳಿದಿದೆ. ಅಲ್ಲಿಗೆ ಹೋದವರು ಅಲ್ಲಿನ ಕತೆ ಕೇಳಿ ಬೆಚ್ಚಿ ಬೀಳ್ತಾರೆ. ಒಂದು ಕಾಲದಲ್ಲಿ ಅದ್ಭುತ ಕೋಟೆಯಾದ ಈ ಬಂಗಾರ್ ಕೋಟೆ ಈಗ ಒಂದು ಟೂರಿಸ್ಟ್ ಪ್ಲೇಸ್ ಆಗಿ ಉಳಿದಿದೆ. ಇಲ್ಲಿ 6 ಗಂಟೆಯ ನಂತರ ಯಾರಿಗೂ ಪ್ರವೇಶ ಇಲ್ಲ. ಕಾರಣ ಏನಂದ್ರೆ ಇಲ್ಲಿಯ ಅಕ್ಕಪಕ್ಕದ ಜನರು ಇಲ್ಲಿ ಅಲೌಕಿಕ ಶಕ್ತಿಗಳು ಇದೆ ಹಾಗೂ ಅದು ರಾತ್ರಿ ಆದ್ರೆ ಸಕ್ರಿಯ ಆಗ್ತವೆ ಅಂತ ಹೇಳ್ತಾರೆ. ಇಲ್ಲಿನ ಜನ ಇದಕ್ಕೆ ಒಬ್ಬ ಮಾಯಾವಿಯ ಶಾಪ ಅಂತ ಹೇಳ್ತಾರೆ. ಇಲ್ಲಿ ಆ ಸಮಯದಲ್ಲಿ ರಾಜಕುಮಾರಿಯ ಮೇಲಿದ್ದ ಅಪಾರ ಪ್ರೇಮದಲ್ಲಿ ಅವರು ಇಲ್ಲಿ ಶಾಪ ಕೊಟ್ಟಿದ್ದು ಅಂತ ಹೇಳ್ತಾರೆ. ಈ ಕೋಟೆಯಲ್ಲಿ ಯಾವುದೇ ಚಾವಣಿಗಳು ಇಲ್ಲ. ಯಾರಾದ್ರೂ ಅದನ್ನ ನಿರ್ಮಾಣ ಮಾಡಕ್ಕೆ ನೋಡಿದ್ರೆ ಅವರು ರಹಸ್ಯಮಯವಾಗಿ ಸಾವನ್ನ ಪಡ್ಕೊಳ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಇನ್ನೂ ಪ್ರೇತಗಳು ವಾಸ ಇದೆ ಅಂತ ಜನ ಇಲ್ಲಿ ಹೋಗಕ್ಕೆ ಭಯ ಪಡ್ತಾರೆ. ಹೀಗೆ ಇಂದಿಗೂ ಇದು ಒಂದು ರಹಸ್ಯಮಯ ಜಾಗವಾಗೆ ಉಳಿದಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೇನಾದ್ರೂ ಹೇಳಬೇಕು ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ನಿಮ್ಗೋಸ್ಕರನೇ ಓಪನ್ ಇರುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ. And thanks for watching the video.